Hi hello ನಮಸ್ಕಾರ, welcome back to my channel. So ಇವತ್ತು ಔಟ್ಸೈಡ್ ಹೋಗ್ತಾ ಇದ್ದೀನಿ ನಾನು. ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನೋ ಅಂತೆಲ್ಲ ಹೇಳ್ತೀನಿ. ಹಾಗೆ ಅಲ್ಲಿಂದ ಫ್ರೆಂಡು ಲಂಚ್ ಕರೆದಿದ್ದಾರೆ, ಸೊ ಅವ್ರ ಮನೆಗೂ ಹೋಗ್ತಾ ಇದ್ದೀನಿ. ಸೊ ಮಕ್ಕಳು ಇವತ್ತು ವೆದರ್ ಬೇರೆ ಚೆನ್ನಾಗಿಲ್ಲ, ಸ್ವಲ್ಪ ರೈನಿ ಆಗಿದೆ. ನೋಡಬೇಕು ಮಕ್ಕಳು ಯಾವ ರೀತಿ ಕೋಆಪ್ರೇಟ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಎಲ್ಲ ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಮ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ.
ನಮಗೆ ಬೇರೆ ಪ್ಲ್ಯಾನ್ ಇದ್ದಿದ್ದು, ಫ್ರೆಂಡು ಲಂಚಿಗೆ ಕರೆದಿದ್ರು. ಸೊ ಅವ್ರ ಮನೆಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದಿದ್ದು. ಬಟ್ ಬೇರೆ ಫ್ರೆಂಡ್ ಬಂದು ಈ ಥರ Indian festival ನಡೀತೈತೆ, ಅಲ್ಲಿಗೆ ಹೋಗೋಣ ಬನ್ನಿ ಅಂತ ಹೇಳಿದ್ರು. ಸರಿ, ಅಲ್ಲಿಂದ ಅವ್ರ ಮನೆಗೆ ಹತ್ರ ಅಲ್ವಾ, ಅಲ್ಲಿಗೆ ಹೋಗ್ಬಿಟ್ಟು ಹೋಗೋಣ ಹೇಳು ಅಂತ ನಾವು ಇನ್ನು ಮಾರ್ನಿಂಗೆ ಟಿಫನ್ ಮಾಡ್ಕೊಂಡ್ಬಿಟ್ಟು ಒಂದೇ ಸಲ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನು ಮಾ ನೈಟ್ ಬರೋದು ಲೇಟ್ ಆಗುತ್ತೆ ಅಲ್ವಾ, ಅದಕ್ಕೆ ಅಡುಗೆ ಏನು ನಾನು ಮಾಡಿರಲಿಲ್ಲ. ಫ್ರೆಂಡಿಗೂ ಕರೆದಿದ್ರು, ಅವರು ಅವ್ರ ಮನೆಯಲ್ಲೇ ತಿನ್ಬೋದು ಅಂತ ಹೇಳ್ಬಿಟ್ಟು ಮಾರ್ನಿಂಗ್ ಮಾತ್ರ ಟಿಫನ್ ಮಾಡಿಕೊಂಡು ನಾವು ಇನ್ನು ಬಿಡ್ತಾ ಇದ್ದೀವಿ. ಇನ್ನು ಇಲ್ಲಿ ಕಾರ್ ಹತ್ತಿದ ತಕ್ಷಣ ಅವನು ಜಿಶು ಅವಳ ಪಕ್ಕ ಕುತ್ಕೊಂಡಿದ್ದ, ಅದಕ್ಕೆ ಅವಳು ಬೆಲ್ಟ್ ಹಾಕ್ಕೋಬಾರ್ದಂತೆ ಅವನು. ಅದಕ್ಕೆ ನೋಡಿ ಯಾವ ರೀತಿ ಕೀಳ್ತಾ ಇದ್ದಾಳೆ, ಬೆಲ್ಟ್ ಹಾಕ್ಕೋಬಾರ್ದಂತೆ, ಅದು ಸುಮ್ಮನೆ ಕುತ್ಕೋಬೇಕಂತೆ, ಬೆಲ್ಟ್ ತೆಗಿ ತೆಗಿ ನೀನು ಅಂತ ಕೀಳ್ತಾ ಇದ್ದಾಳೆ. ಸೊ ಮಕ್ಕಳಿಗೆ ಇಲ್ಲಿ ಸೀಟಲ್ಲೇ ಕುತ್ಕೋಬೇಕು, ಸೈಡಿಗೆ ಸಹ ಬೇರೆ ಎಲ್ಲೂ ಕುತ್ಕೋಬಾರ್ದು. ಇನ್ನು ಬೆಲ್ಟ್ ಇಲ್ಲ ಅಂದರೆ ಇನ್ನು ಅಷ್ಟೇ, ಪೊಲೀಸ್ ನೋಡಿದ್ರೆ ಇಮಿಡಿಯೇಟಾಗಿ ನಮಗೆ ಜೈಲಿಗೆ ಕರ್ಕೊಂಡು ಹೋಗ್ತಾರೆ, ಆ ರೀತಿ ಇರುತ್ತೆ. ಇನ್ನು ಅಲ್ಲಿಂದ ನಮಗೆ ಎಷ್ಟು ಟೆನ್ ಮಿನಿಟ್ಸ್ ಅಷ್ಟೇ ಇಲ್ಲಿ ಮ್ಯೂಸಿಯಂ ಹತ್ರ. ಇಲ್ಲಿ ಬರೋ ಶಿಪ್ಸ್ ಎಲ್ಲ ಆಲ್ರೆಡಿ ನಾನು ತೋರಿಸಿದ್ದೀನಿ, ಬಟ್ ಅಲ್ಲಿ ಮ್ಯೂಸಿಯಂ ಹತ್ರ ಹೋಗಿ ನಾನು ತೋರಿಸಿರ್ಲಿಲ್ಲ. ಬೇರೆ ಔಟ್ಸೈಡ್ ನಾನು ತೋರಿಸಿರೋದು, ಮ್ಯೂಸಿಯಂ ಹತ್ರದಿಂದ ಒಂದ್ಸಲ ತೋರಿಸಿಲ್ಲ, ಒಂದ್ಸಲಿ ತೋರಿಸಿದ್ದೆ, ಬಟ್ ಅಷ್ಟು ಕ್ಲೀನಾಗಿ ತೋರಿಸಿರ್ಲಿಲ್ಲ. ಇದು ಬಂದು ಮ್ಯೂಸಿಯಮ್ಮು, ಮ್ಯೂಸಿಯಂ ಆಪೋಸಿಟ್ ಬಂದು ಶಿಪ್ಸ್ ಎಲ್ಲ ಸ್ಟಾಪ್ ಮಾಡುತ್ತೆ. ಯಾವುದೇ ಶಿಪ್ ಬಂದು ಶಿಪ್ ಬರಲಿ ಇಲ್ಲಿ ಬಂದು ಸ್ಟಾಪ್ ಮಾಡಿಬಿಟ್ಟು ಆಮೇಲೆ ಹೋಗೋದು. ಇವಾಗ ನೋಡಿ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಬಂದಿದೆ, ಒಂದು four five I think five five ಬಂದಿದ್ದಾವೆ ಅನಿಸುತ್ತೆ. ಯಾ ಫೈವ್ ಬಂದಿದ್ದಾವೆ ಅವೆಲ್ಲ. ಈ ಥರ ಏನಾದರೂ ಶಿಪ್ಸು, ಚಿಕ್ಕ ಚಿಕ್ಕ ಬೋಟ್ಗಳು ಈ ಥರ ಏನಾದರೂ ಬಂದರೆ ನೀರೆಲ್ಲ ಫುಲ್ಲು ಕಮ್ಮಿ ಆಗೋಗುತ್ತೆ. ಇವೆಲ್ಲ ಹೊಲ್ಟೋದ್ ಮತ್ತೆ ಹೊಲ್ಟೋದ್ಮೇಲೆ ಮತ್ತೆ ನೀರು ಮಾಮೂಲಿ ಇವಾಗ ಫುಲ್ ಲೆವೆಲ್ಗೆ ನೀರೆಲ್ಲ ಬರುತ್ತೆ. ಗೇಟ್ ಆವಾಗಲೇ ತೋರಿಸ್ದೆ ಅಲ್ವಾ, ಸೊ ಅಲ್ಲಿ ಗೇಟ್ ಕ್ಲೋಸ್ ಮಾಡಿಬಿಡ್ತಾರೆ. ಮತ್ತೆ ಇವರೆಲ್ಲ ಹೊಲ್ಟೋದ್ಮೇಲೆ ಇಲ್ಲಿ ಎಲ್ಲ ಚೆಕ್ ಮಾಡಿಬಿಟ್ಟು ಕಳಿಸ್ಬಿಡ್ತಾರೆ. ಇವರೆಲ್ಲ ಹೋದ್ಮೇಲೆ ಮತ್ತೆ ಇಲ್ಲಿ ಫುಲ್ಲು ಅಲ್ಲೊಂದು ಗೇಟ್ ಇರುತ್ತೆ ಅಲ್ವಾ, ಆ ಗೇಟ್ ಕ್ಲೋಸ್ ಮಾಡಿಬಿಟ್ಟು ಫುಲ್ ನೀರು ಬಿಡ್ತಾರೆ. ಮತ್ತೆ ಶಿಪ್ ಬಂದ ಮೇಲೆ ಮತ್ತೆ ವಾಟರ್ ಕಮ್ಮಿ ಮಾಡ್ತಾರೆ, ಆ ರೀತಿ ಮಾಡ್ತಾ ಇರ್ತಾರೆ. ನೋಡಿ ಎಲ್ಲ ಶಿಪ್ಸ್ ಶಿಪ್ಸ್ ಅಂತಾರೋ ಬೋಟ್ ಅಂತಾರೋ ಚಿಕ್ಕ ಚಿಕ್ಕದಾಗಿದಾವಲ್ಲ, ಸೊ ಇವೆಲ್ಲ ಹೋಗ್ತಾ ಇದ್ದಾವೆ. ನಾವು ಕರೆಕ್ಟಾಗಿ ಆ ಟೈಮಿಗೆ ಬಂದ್ಬಿಟ್ಟು ಟ್ವೆಲ್ ಓ ಕ್ಲಾಕ್ ಅಂದರೆ ಇಲ್ಲಿ ಟೈಮ್ ಇರುತ್ತೆ, ಈ ಟೈಮ್ಗೆ ಇಂಥ ಶಿಪ್ಸ್ ಬರುತ್ತೆ ಅಂತ ಟೈಮ್ ಇರುತ್ತೆ. ಆ ಟೈಮ್ಗೆ ಹೋಗಿ ತುಂಬ ಜನ ನೋಡ್ತಾ ಇರ್ತಾರೆ ಬಂದು ಇಲ್ಲಿ ಎಲ್ಲನೂ.
ಇನ್ನು ಒಳಗಡೆನೆ ಮ್ಯೂಸಿಯಂ ಒಳಗಡೆ ಎಲ್ಲ ಈ ಥರ ಇಟ್ಟಿದ್ದಾರೆ. ಹಳೆ ಕಾಲದ್ದು ಲೈಕ್ ಶಿಪ್ಸ್ ಆಗಲಿ, ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದಿದ್ದು ಈ ಥರ ನೋಡಿ ಬಂಡಿ ಈ ಥರದ್ದೆಲ್ಲನೂ ಇಲ್ಲಿ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ಬಟ್ ನಾನೇನು ಅಷ್ಟು ಇಂಟ್ರೆಸ್ಟಾಗಿ ತಿಳ್ಕೊಳಕ್ಕೆ ಹೋಗಿಲ್ಲ, ಯಾಕೋ ಇಂಟ್ರೆಸ್ಟ್ ಇರಲಿಲ್ಲ ಏನು ಹೇಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋಗಿ ಒಂದು ರೌಂಡು ನೋಡ್ಕೊಂಡು ಬಂದುಬಿಟ್ಟೆ. ಬಟ್ ಜಿಶು ಅವರು ತುಂಬ ಸಲ ಬರ್ತಾ ಇರ್ತಾರೆ ಇಲ್ಲಿಗೆ. ನಾನು ಮಾತ್ರ ಮ್ಯೂಸಿಯಂ ಒಳಗಡೆ ಇದೇ ಫಸ್ಟ್ ಟೈಮ್ ಬಂದಿರೋದು. ಇದು ನೋಡಿ ಆಗಿನ ಕಾಲದ್ದು ಫೈರ್ ಇಂಜನ್ ಅಂತೆ. ಆಗಿನ ಕ ಇವಾಗಾದರೆ ನಾವು ಫೈರ್ ಇಂಜನ್ ಎಷ್ಟು ಫಾಸ್ಟಾಗಿ ಹೋಗುತ್ತಲ್ವ, ಆಗಿನ ಕಾಲದ ಫೈರ್ ಇಂಜನ್ ಯಾವ ರೀತಿ ಇರುತ್ತೆ ನೋಡು. ಅದು ಹೋಗೋ ಅಷ್ಟೊತ್ತಿಗೆ ಏನಾಗುತ್ತೆ ಏನೋ ಅಲ್ಲಿ ಫೈರ್ ಆದಮೇಲೆ ಅಲ್ವಾ, ಅಷ್ಟು ಚಿಕ್ಕದಾಗಿದೆ. ಆಗಿನ ಕಾಲದಲ್ಲಿ ಆ ರೀತಿ ಇತ್ತು. ಆಗಿನ ಕಾಲದ ಇವೆಲ್ಲ ಜೀಪು ಎಲ್ಲನೂ ಆಗಿನ ಕಾಲದ್ದೇ. ನಾನು ಇಲ್ಲ ಇಲ್ಲಿ ನೋಡಿದ್ದೀನಿ ಮತ್ತು ಅಮೇರಿಕಾದಲ್ಲಿ ನೋಡಿದ್ದೀನಿ ಈ ಥರ ಜೀಪುಗಳು, ಬಟ್ ಇಂಡಿಯಾದಲ್ಲಿ ಯಾವತ್ತೂ ನೋಡಿಲ್ಲ. ಇನ್ನು ಜಿಶು ಯಾವಾಗಲೂ ಬರೋದು ನೋಡಿ ಇಲ್ಲಿ ಇಲ್ಲಿ ಬಾಲಾಟ ಆಡ್ಬೋದು ಅಂತ ಹೇಳ್ಬಿಟ್ಟು ಹಾಕಿ ಥರ ಇರುತ್ತೆ ಇಲ್ಲಿ. ಬಟ್ ಇದು ಹಾಕಿ ಅಲ್ಲ, ಆಗಿನ ಕಾಲದವರು ಆಡ್ತಾ ಇದ್ದಿದ್ದು ಗೇಮ್ ಅಂತೆ ಅದು. ಯಾವಾಗ ಸೆವೆಂಟೀನ್ ನೈಂಟಿ ಸೆವೆನಲ್ಲಿ ಆಡ್ತಾ ಇದ್ದಿದ್ದಂತೆ ಆಗಿನ ಕಾಲದಲ್ಲಿ. ಆ ಥರ ಬಾಲಲ್ಲಿ ಹೊಡೆದು ಆಡ್ತಾ ಇದ್ರಂತೆ. ಸೊ ಅದೆಲ್ಲ ಅಲ್ಲಿ ಇಟ್ಟಿದ್ರು, ಯಾವ ರೀತಿ ಆಡ್ತಾಯಿದ್ರು ಅಂತೆಲ್ಲ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಒಬ್ಬರು ಕ್ಯಾ ಒಬ್ಬರು ಟಿ ವಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಅಲ್ಲೆಲ್ಲನೂ. ಅದನ್ನು ಮಕ್ಕಳ ಬಂದರೆ ಆಡ್ಬೋದು ಅಂತ ಹೇಳ್ಬಿಟ್ಟು ಅಲ್ಲಿ ಇಟ್ಟಿದ್ದಾರೆ. ಇನ್ನು ಜಿಶುನು ಅವ್ನ ಫ್ರೆಂಡ್ ಬಂದಿದ್ದ, ಸೊ ಇಬ್ಬರು ಅಲ್ಲಿ ಆಟ ಆಡ್ತಾಯಿದ್ರು. ನಾನು ಸುಮ್ಮನೆ ಎಲ್ಲ ಹೇಗಿರುತ್ತೆ ಏನು ಅಂತೆಲ್ಲ ಒಂದ್ಸಲಿ ನೋಡ್ಕೊಂಡು ಬಂದುಬಿಟ್ಟೆ. ಆಮೇಲೆ ಅದೆಲ್ಲ ನೋಡೋ ಅಷ್ಟೊತ್ತಿಗೆ ಇಲ್ಲಿ ಅವರು ಫೆಸ್ಟಿವಲ್, ಫ್ಯಾಮಿಲಿ ಫೆಸ್ಟಿವಲ್ ಅಂತ ಹೇಳ್ದೆ ಅಲ್ವಾ, ಅದು ಓಪನ್ ಮಾಡಿದರು. ಇದು ಆ್ಯಕ್ಚುಲಿ ಬಂದು ಔಟ್ಸೈಡ್ ಇಡ್ತಾರಂತೆ, ಬಟ್ ಇವತ್ತು ಕ್ಲೈಮೇಟ್ ಚೆನ್ನಾಗಿರಲಿಲ್ಲ, ಮಳೆ ಬರೋ ರೀತಿ ಇತ್ತು. ಅದಕ್ಕೋಸ್ಕರ ಒಂದು ಚಿಕ್ಕ ರೂಮಲ್ಲಿ ಇಟ್ಟಿದ್ದಾರೆ. ಇದು ಯಾವ ಚಿಕ್ಕ ರೂಮಲ್ಲಿ ಇಲ್ಲಿ ಇಟ್ಟಿರೋದಕ್ಕೆ ಫುಲ್ಲು ಜಾಗನೇ ಇಲ್ಲ ಅನ್ನಿಸ್ತು. ಬಟ್ ಇಲ್ಲಿ ಬಂದ ಮೇಲೆ ಏನು ನಾವೇನು ತಗೊಂಡಿಲ್ಲ. ಇಲ್ಲಿ ನೋಡಿದ ಮೇಲೆ ಏನು ಇಂಟ್ರೆಸ್ಟ್ ಇರಲಿಲ್ಲ, ಅಷ್ಟು ಇಂಟ್ರೆಸ್ಟ್ ಏನು ಏನು ನಾರ್ಮಲೇ ಎಲ್ಲಿ ಶಾಪಲ್ಲಿ ಸಿಗೋ ಥರವೇ ಇತ್ತು. ಇಲ್ಲಿ ಸ್ಪೆಷಲಾಗಿ ಏನಿರಲಿಲ್ಲ, ಸ್ವಲ್ಪ ಜ್ಯುವೆಲರ್ಸ್ ಇಟ್ಟಿದ್ರು, ಆಮೇಲೆ ಸ್ವಲ್ಪ ಡ್ರೆಸ್ಸುಗಳು, ಆಮೇಲೆ ತಿನ್ನೋದಕ್ಕೆ ನೂಡಲ್ಸು, ಪಾನಿಪುರಿ, ಸಮೋಸ ಆ ಥರ ಇಟ್ಟಿದ್ರು. ಆಮೇಲೆ ಸ್ವಲ್ಪ ಕಪ್ ಕೇಕ್ಸ್ ಎಲ್ಲ ಇಕ್ಕಿತ್ತು. ಇನ್ನು ಡ್ರೆಸ್ಸುಗಳು ಇಟ್ಟಿದ್ರು. ಸೊ ಸ್ವಲ್ಪನೇ ಕಾಟನ್ ಡ್ರೆಸ್ ಇಟ್ಟಿದ್ದಿದ್ದು, ಇನ್ನು ಬೇರೆವೆಲ್ಲ ನಾವು ಹಾಕ್ಕೊಳೋದೇ ಇಲ್ಲ ಈ ರೀತಿಯಾದ ಡ್ರೆಸ್ಸುಗಳು. ಫುಲ್ಲು ಜಿಗಿ ಜಿಗಿ ಅಂತ ಇರುತ್ತೆ, ಫುಲ್ ಮಿಂಚುತ್ತಾ ಇತ್ತು ಡ್ರೆಸ್ಸುಗಳೆಲ್ಲನೂ. ಬಟ್ ನಾವು ಈ ರೀತಿ ಏನು ಹಾಕ್ಕೊಳಲ್ಲ ಆ ರೀತಿಯಾದ ಡ್ರೆಸ್ಸುಗಳು. ಅದಕ್ಕೆ ಸುಮ್ಮನೆ ನೋಡಿಬಿಟ್ಟು ಬಂದುಬಿಟ್ವಿ. ಅದು ಅಲ್ಲದೆ ಕಾಸ್ಟ್ಲಿ ತುಂಬ ಜಾಸ್ತಿ ಇತ್ತು. ಸೊ ಇಂಡ್ಯಾದಲ್ಲಿ ಅದೇ ಒಂದು ಇಲ್ಲೊಂದು ಡ್ರೆಸ್ ತಗೊಳೋದಕ್ಕೆ ಇಂಡ್ಯಾದಲ್ಲಿ ಐದಾರು ಡ್ರೆಸ್ ಬರುತ್ತೆ. ಆಮೇಲೆ ಅಲ್ಲೇ ಮೆಹಂದಿ ಹಾಕೋರು ಹಾಕ್ತಾಯಿದ್ರು. ಏನು ಅಷ್ಟು ಇಂಟ್ರೆಸ್ಟ್ ಅನಿಸಿಲ್ಲ, ನಾವು ತು ಇರಲಿಲ್ಲ ತುಂಬ ಹೊತ್ತು, ಏನು ಇಂಟ್ರೆಸ್ಟ್ ಆಗಿರಲಿಲ್ಲ. ಅದಕ್ಕೆ ನಾನು ವಾಪಸ್ ಬಂದುಬಿಟ್ವಿ. ಆಮೇಲೆ ನಾನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇದು ಬಂದು ಫೋರ್ ಡೇಸ್ ಆದಮೇಲೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫೋರ್ ಡೇಸ್ ಆದಮೇಲೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಮತ್ತೆ ದೇವ್ರ ಮನೆ ಚೇಂಜ್ ಮಾಡಿದೆ. ಯಾಕಂದರೆ ನಮ್ಮ ಮನೆಯಲ್ಲಿ ಫುಲ್ ಎಲ್ಲರಿಗೂ ಹುಷಾರಿಲ್ದಂಗೆ ಆಗಿತ್ತು. ಅದೇ ಟೈಮಲ್ಲಿ ಒಬ್ಬ ಆಂಟಿ ಬಂದಿದ್ದರು. ಅವ್ರು ಹೇಳಿದ್ರು, ಈ ಕಡೆ ಇಡಬಾರ್ದಮ್ಮ, ಒಳ್ಳೇದಾಗಲ್ಲ ಐತೆ ಈ ಕಡೆ ಇಟ್ಟರೆ ಅಂತ ಹೇಳ್ಬಿಟ್ಟಿದ್ದಕ್ಕೆ ಮತ್ತು ಆಂಟಿನೇ ಹೇಳಿದ್ರು, ಈ ಸೈಡ್ ಇಡು ಅಂತೇಳಿ, ರೂಮಲ್ಲಿ ಇಡು ಅಂತ ಹೇಳಿದ್ರು. ಅದಕ್ಕೆ ಅಲ್ಲಿ ಇಟ್ಬಿಟ್ಟು ಇಲ್ಲಿ ಪೂಜೆ ಮಾಡ್ತಾಯಿದ್ದೀನಿ.
Hi hi, ಮೊನ್ನೆ ನಾನು ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಫೆಸ್ಟಿವಲ್ ಇದೆ ಅಂತ ಹೇಳಿದೆ ಅಲ್ವಾ. ಸೊ ಅಲ್ಲಿಗೆ ಹೋದ್ಮೇಲೆ ಅಲ್ಲಿಂದ ಫ್ರೆಂಡ್ ಮನೆಗೆ ಹೋದ್ವಿ. ಬಟ್ ಅಲ್ಲಿ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಆ್ಯಕ್ಚುಲಿ ಏನಾಯ್ತಂದರೆ, ನಾನು ಬ್ಯಾಗಲ್ಲಿ ಮೊಬೈಲ್ ಹಾಕ್ಬಿಟ್ಟಿದ್ದೀನಿ. ನನ್ನ ಮೊಬೈಲ್ ಕೈಯಲ್ಲಿದ್ರೇ ಸ್ವಲ್ಪ ನನಗೆ ನೆನಪಿರುತ್ತೆ ವಿಡಿಯೋ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಸೊ ಅದು ಅಪರೂಪಕ್ಕೆ ಫ್ರೆಂಡ್ಸ್ ಬೇರೆ ಸಿಗ್ತಾರಲ್ವ, ಸೊ ಅದಂತೆ ಇದಂತೆ ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡಿಕೊಂಡು ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ. ವಿಡಿಯೋ ಮಾಡೋದೇ ನನಗೆ ನೆನಪಿಲ್ಲ, ಅಪ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಆ ಆ ಫ್ರೆಂಡ್ಸ್ಗೇನು ಪ್ರಾಬ್ಲಮ್ ಇಲ್ಲ ವಿಡಿಯೋ ಮಾಡೋದ್ರಲ್ಲಿ, ಬಟ್ ನಾನೇ ಮರ್ತೋಗಿದ್ದೀನಿ. ತುಂಬ ದಿನ ಆದಮೇಲೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರೆ ಅದೇ ರೀತಿ ಇರುತ್ತಲ್ವ, ಏನು ಮಾಡ್ತಾಯಿದ್ದೀವಿ ಅಂತಲೇ ಗೊತ್ತಿರಲ್ಲ. ಸೊ ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ ನಾನೇ. ವಿಡಿಯೋ ಮಾಡ್ಕೋಬೇಕು ಅಂತ ಮಾಡಿಕೊಂಡೇ ಇಲ್ಲ. ಇನ್ನು ನಾವು ಮನೆಗೆ ಯಾವಾಗ ನಾನು ಕಾರ್ ಹತ್ತಿದ ಮೇಲೆ ನನ್ನ ಬ್ಯಾಗ್ ನೋಡಿದ ಮೇಲೆ ನನಗೆ ಅನ್ನಿಸ್ತಾ, ಅಯ್ಯೋ ವಿಡಿಯೋ ವಿಡಿಯೋನೇ ಮಾಡ್ಕೊಂಡಿಲ್ಲ ಅಲ್ವಾ ಅಂತ ಅನ್ನಿಸ್ತು ನನಗೆ ಕಾರ್ ಹತ್ತಿದ ಮೇಲೆ. ಸರಿ ಬಿಡು ಅಂಥೇಳಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಮನೆಗೆ ಬಂದಿದ ತಕ್ಷಣ ಸ್ವಲ್ಪ ಎಲ್ಲ ಸುಸ್ತು ಸುಸ್ತಾಗೇ ಇತ್ತು ನಮಗೆಲ್ಲರಿಗೂ. ಸರಿ ನಾರ್ಮಲಾಗೇ ಇರುತ್ತೆ, ಓಡಾಡಿದ್ದೀವಲ್ಲ ಔಟ್ಸೈಡು ಅಂತ ಅಂದ್ಕೊಂಡ್ವಿ. ಬಟ್ ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡೋ ಅಷ್ಟೊತ್ತಿಗೆ ಮಿಡ್ ನೈಟಲ್ಲೇ ಸ್ಟಾರ್ಟ್ ಆಗೋಗಿತ್ತು ಎಲ್ಲರಿಗೂ. ಫುಲ್ಲು ಮನೇಲಿ ಫೋರ್ ಮೆಂಬರ್ಸ್ಗೂ ಫೀವರು ಫುಲ್. ಎಲ್ಲರೂ ಫಸ್ಟ್ ಜಿಶುಗೆ, ಆಮೇಲೆ ನಮ್ಮ ಹಸ್ಬೆಂಡ್ಗೆ, ಆಮೇಲೆ ನನಗೆ, ಆಮೇಲೆ ಲಾಸ್ಟ್ ಪಾಪುಗೆ, ಈ ಥರ ಫುಲ್ ಎಲ್ಲರಿಗೂ ಫೀವರ್ ಬಂದುಬಿಡ್ತು. ಫೀವರು, ಬಾಡಿ ಪೇನ್ಸ್, ತುಂಬ ಬಾಡಿ ಪೇನ್ಸ್ ಇತ್ತು. ನಮಗೆಲ್ಲ ಒನ್ ಒನ್ ಡೇಗೆ ಕಮ್ಮಿ ಆಗೋಯಿತು. ಬಟ್ ಪಾಪುಗೆ ಮಾತ್ರ ತ್ರೀ ಡೇಸ್ ಆಯಿತು ಕಮ್ಮಿ ಆಗೋದಷ್ಟಿಗೆ. ಇನ್ನು ಇವತ್ತು ಇವತ್ತು ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದ್ದಾಳೆ. ಸೊ ನನ್ನ ವಾಯ್ಸ್ ಸಹ ಸ್ವಲ್ಪ ಚೇಂಜ್ ಆಗಿದೆ, ನಿಮ್ಗೆ ಗೊತ್ತಾಗ್ತಾ ಇದೆ ಆವಾಗಲೇ ನನ್ನ ವಾಯ್ಸ್ ಎಲ್ಲ ಚೇಂಜ್ ಆಗಿದೆ. ನನಗೆ ಒನ್ ಡೇ ಮಾತಾಡೋಕ್ಕೆ ಆಗಿಲ್ಲ, ಆ ರೀತಿ ಆಗೋಗಿತ್ತು ವಾಯ್ಸು. ಇವತ್ತು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ ವಾಯ್ಸ್ ಎಲ್ಲನೂ. ಟೂ ತ್ರೀ ಡೇಸ್ ನನಗೇನು ಅಡುಗೆ ಸಹ ಮಾಡೋಕ್ಕಾಗಿರಲಿಲ್ಲ, ಮನೆ ಸಹ ಏನು ಕ್ಲೀನು ಆ ಥರದ್ದು ಏನು ಮಾಡ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ನಾನು ವೀಕ್ಲಿ ಒನ್ಸ್ ಮನೆ ಡೀಪ್ ಕ್ಲೀನ್ ಮಾಡ್ಕೊತೀನಿ. ಬಟ್ ಈ ಸಲ ಅಂದ್ಕೊಂಡೆ ನೆಕ್ಸ್ಟ್ ಡೇ ಸಂಡೇ, ಸೊ ಅವಾಗ ಮಾಡೋಣ ಹೇಳು ಅಂತ ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ಬಟ್ ನೋಡಿದ್ರೆ ಮಾರ್ನಿಂಗ್ ಎದ್ದೇಳೋ ಅಷ್ಟೊತ್ತಿಗೆ ನನಗೆ ಎದ್ದೇಳೋಕ್ಕೆ ಸಹ ಆಗ್ತಿರ್ಲಿಲ್ಲ, ಆ ರೀತಿ ಆಗೋಗಿತ್ತು. ಅದಕ್ಕೆ ನಾನೇನು ಮಾಡ್ಕೊಂಡಿಲ್ಲ. ಇವಾಗ ಇವಾಗ ತ್ರೀ ಇವಾಗ ಫೋರ್ ಡೇಸ್ ಆದಮೇಲೆ ಸ್ವಲ್ಪ ಎಲ್ಲ ಸೆಟ್ ಆಗಿದ್ದೀವಿ ಎಲ್ಲರೂ ಅಲ್ವಾ, ಅದಕ್ಕೆ ನಾನು ಏನಷ್ಟು ವೀಡಿಯೋಸ್ ಮಾಡೋಕ್ಕೂ ಹೋಗಿರಲಿಲ್ಲ. ಆಮೇಲೆ ಫೋರ್ ಡೇಸ್ ಆದಮೇಲೆ ಇವತ್ತು ಸ್ವಲ್ಪ ವೀಡಿಯೋಸ್ ಎಲ್ಲ ಚ ಮಾಡ್ತಾಯಿದ್ದೀನಿ, ಇವತ್ತು ಕಂಟಿನ್ಯೂ ಮಾಡ್ತೀನಿ. ಅವನು ಮಕ್ಕಳೆಲ್ಲ ಫುಲ್ ಇವತ್ತು ಎಲ್ಲರೂ ಚೆನ್ನಾಗಿದ್ದಾರೆ, ಅವ್ರಿಗೂ ಎಲ್ಲ ಫುಲ್ ಹೆಡ್ ಬಾತ್ ಮಾಡಿಸಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ತುಂಬ ಇದಾಗಿತ್ತು, ಫೋರ್ ಡೇಸಿಂದ ಮನೆ ಸಹ ಕ್ಲೀನ್ ಮಾಡಿರಲಿಲ್ಲ. ಇವತ್ತು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಇಟ್ಟು ಮಾಡಿಕೊಂಡೆ. ಇವಾಗ ಸ್ವಲ್ಪ ಏನಾದರೂ ಅಡುಗೆ ಮಾಡ್ಕೊತೀನಿ.
ಇನ್ನು ವಿಡಿಯೋ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಬಟ್ ಪಾಪು ನನ್ನ ಕೈ ಬಿಡ್ತಾನೆ ಇಲ್ಲ, ಅಳ್ತಾನೆ ಇದ್ಲು. ಫುಲ್ ಕ್ರ್ಯಾಂಕಿಯಾಗೇ ಇದ್ದಾಳೆ ಅವಳು ಒನ್ ವೀಕಿಂದನೂ. ಸೊ ಇನ್ನು ಯಾವಾಗ ಸೆಟ್ ಆಗ್ತಾಳೆ ಏನೋ ಗೊತ್ತಿಲ್ಲ. ಅದಕ್ಕೆ ನಾನು ಇನ್ನು ವಿಡಿಯೋ ಮಾಡೋಕ್ಕೂ ಆಗಿಲ್ಲ. ಅದಕ್ಕೆ ಸ್ವಲ್ಪ ವಿಡಿಯೋಸು.
ನಾನು ತ್ರೀ ಡೇಸ್ಗೆ ಒಂದ್ಸಲಿ ಒಂದು ವೀಡಿಯೋ ಬಿಡ್ತಾ ಇತ್ತಲ್ಲ, ಇವಾಗ ಸ್ವಲ್ಪ ಸಿಕ್ಸ್ ಡೇಸ್ ಆಗೋಯ್ತು ಆಲ್ಮೋಸ್ಟ್ ವೀಡಿಯೋನೇ ಮಾಡಿಲ್ಲ. ಅದಕ್ಕೆ ವಿಡಿಯೋಸ್ ಪಾಪು ಸ್ವಲ್ಪ ಚೆನ್ನಾಗಾದಮೇಲೆ ವಿಡಿಯೋಸ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಮ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye.